ನಮಸ್ತೆ ಎಲ್ಲರಿಗೂ, ನಾನು ನಿಮ್ಮ Priya bhat. ನಮ್ಮ ಐಸಿರಿ ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲ ಸ್ವಾಗತ ಸುಸ್ವಾಗತ. ಎಲ್ಲರಿಗೂ ಗೊತ್ತಿರುವಂತೆ ಇದು ಸೋಷಿಯಲ್ ಮೀಡಿಯಾ ಯುಗ. ನಮ್ಮೆಲ್ಲ ಗ್ರಾಹಕರು, ಸ್ನೇಹಿತೆಯರು ಯಾವಾಗಲೂ ಕೇಳ್ತಿದ್ರು ನಮ್ಮ ಯೂಟ್ಯೂಬ್ ಚಾನೆಲ್ ಬಗೆಗೆ. ಇದೀಗ ಗಣೇಶ ಹಬ್ಬದ ಶುಭ ಸಂದರ್ಭದಲ್ಲಿ ನಾವು ನಮ್ಮ ಐಸಿರಿ ಯೂಟ್ಯೂಬ್ ಚಾನೆಲನ್ನು ಶುರು ಮಾಡ್ತಿದ್ದೇವೆ. ಇಲ್ಲಿ ಏನೇನೆಲ್ಲ ಇರುತ್ತೆ ಅಂತ ನೋಡೋದಕ್ಕೆ ನಮ್ಮ ಚಾನೆಲ್ನ ಇಂದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇವತ್ತಿನ ಮೊದಲ ಕಂತಿನಲ್ಲಿ ನಾವು ನಮ್ಮ ಐಸಿರಿಯನ್ನು ಎಲ್ಲರಿಗೂ ತೋರಿಸ್ತಾ ಇದ್ದೇವೆ ಹಾಗೂ ನಮ್ಮ ಐಸಿರಿಯ ಹಳೆಯ ಕಸ್ಟಮರಾದ ಛಾಯಾ ಅವರ ರಿವ್ಯೂ ಸಹ ಕೇಳ್ತಾ ಇದ್ದೇವೆ. ಗೌರಿ ಗಣೇಶ ಹಬ್ಬದ ಈ ಶುಭ ಸಂದರ್ಭದಲ್ಲಿ ಹಬ್ಬದ ಪ್ರಯುಕ್ತ ಆಗಸ್ಟ್ ಮೂವತ್ತೊಂದರವರೆಗೆ ಒನ್ ಗ್ರಾಮ್ ಹಾಗೂ ಗೋಲ್ಡ್ ಕವರಿಂಗ್ ಆಭರಣಗಳ ಮೇಲೆ ವಿಶೇಷ ರಿಯಾಯಿತಿ ಕೂಡ ನೀಡಲಾಗ್ತಿದೆ. ಭರತನಾಟ್ಯ ಆಭರಣಗಳ ಮೇಲೆ ಸಹ ಈ ವಿಶೇಷ ರಿಯಾಯಿತಿ ಲಭ್ಯ ಇರ್ತಾ ಇದೆ.
ಐಸಿರಿಗೆ ನಾನು ಇದು ಮೊದಲನೇದಾಗಿ ಬರ್ತಿರೋದಲ್ಲ. ಐಸಿರಿಗೆ ನಾನು ತುಂಬ ವರ್ಷದಿಂದ ಬರ್ತಾ ಇದ್ದೆ. ಈ ಹೊಸದಾಗಿ ಐಸಿರಿ ಮಾಡೋಕ್ಕಿಂತ ಮೊದಲು ಇದ್ದ ಐಸಿರಿಯಿಂದನೂ ನಾನು ಈ ಒಂದು ಐಸಿರಿ ಒಂದು ಲೇಡೀಸ್ ಸೆಂಟ್ರಲ್ಲಿ ಎಲ್ಲದನ್ನು ಪರ್ಚೇಸ್ ಮಾಡ್ತಾ ಬರ್ತಾ ಇದ್ದೆ. ಪ್ರತಿಯೊಂದು ಪರ್ಚೇಸಲ್ಲೂ ನನಗೆ ಸ್ಯಾಟಿಸ್ಫೈಡ್ ಇದ್ದು, ನನ್ನ ಹಾಂ ರೇಟ್ ವೈಸು, ಕ್ವಾಲಿಟಿ ವೈಸು ಎಲ್ಲದೂ ಪರ್ಸನಲ್ ಆಗಿ ಮತ್ತೆ ಎಲ್ಲ ಥರದಲ್ಲೂ ನನಗೆ ರಾಶಿ ಖುಷಿ ಇದ್ದು.
ಕ್ವಾಲಿಟಿ ವೈಸು, ರೇಟ್ ವೈಸು ಎರಡು.
ನಾನು ಅಲ್ಲಿಂದ ಇವಾಗ ಇಲ್ಲಿ ಎರಡು ವರ್ಷ ಆತು ಮಾಡಿ, ಇಲ್ಲಿ ಎರಡೂವರೆ ಮೂರು ವರ್ಷ ಆತು ಮಾಡಿ, ಆದ್ರೆ ಅಲ್ಲಿ ಮಾಡಿ ರಾಶಿ ವರ್ಷ ಆಗಿತ್ತು. ನನ್ನ ಹತ್ರ ಇವತ್ತಿಗೂ ನಾನು ತಗೊಂಡಂಥದ್ದು ಎಂಟು ವರ್ಷಗಳಿಂದ ತಗೊಂಡಂಥ ಐಟಮ್ಸ್ ನನ್ನ ಹತ್ರ ಇವತ್ತಿಗೂ ಇದ್ದು, ಎಲ್ಲದೂ ಅಷ್ಟೇ ಚಂದಾಗಿ ನಾನು ತಗೊಳಕರ್ ಹೆಂಗಿದ್ದಿತ್ತು ಈಗಲೂ ಅದೇ ಕ್ವಾಲಿಟಿಯಲ್ಲಿ ಅದೇ ಒಂದು ಚಂದ ರೀತಿಲಿ ಇವತ್ತಿಗೂ ನಾನು ಅದನ್ನ ಯೂಸ್ ಮಾಡ್ತೆ.
ಹ್ಞೂ
ಎಲ್ಲಾದ್ರೂ ಫಂಕ್ಷನಿಗೆ ಎಲ್ಲಾರು ಹೋಗಕ್ಕಾದ್ರೆ ಹಾಕೊಳಕಾರೆಲ್ಲವ, ಈಗಲ್ಲ ಅಟ್ ಪ್ರೆಸೆಂಟ್ ತಗೊಂಡದ್ದಲ್ಲ, ಎಂಟು ವರ್ಷದಿಂದ ಹಿಂದೆ ತಗೊಂಡದ್ದು ಸಹ ಐಟಮ್ ನಾ ಇವತ್ತಿಗೂ ಯೂಸ್ ಮಾಡ್ತೆ. ಅಷ್ಟು ನನಗೆ ಸ್ಯಾಟಿಸ್ಫೈಡ್ ಇದ್ದು ಮತ್ತು ಆ ಕ್ವಾಲಿಟಿ ಇವತ್ತಿಗೂ ಅದು ಮೇಂಟೈನ್ ಆಯ್ಕೊಂಡು ಬಂದು ಅಷ್ಟು ಚೆನ್ನಾಗಿದ್ದು ಅದು.
thank Thank you.
ನಾನು ರಾಶಿ ಇಷ್ಟಪಡುತ್ತೆ ಒಂದು.
ಹ್ಞೂ
ಇನ್ನೊಂದು ಆಮೇಲೆ ಮೊದಲೆಲ್ಲ
ಕಲೆಕ್ಷನ್ನು ಮೊದಲಿಗಿಂತ ಈಗ ಚೆನ್ನಾಗಿದ್ದ ಅಥವಾ ಮೊದಲೇ ಚೆನ್ನಾಗಿತ್ತಾ, ಹೇಗೆ ಅನಿಸ್ತು ನಿಮಗೆ?
ಕಲೆಕ್ಷನ್ ಬಗ್ಗೆ ಹೇಳೋದಾದ್ರೆ ಒಂದೇ ಥರ ಕಲೆಕ್ಷನ್ ಇಟ್ಕೊಂಡು ಕೂತ್ಕೊಂಡದ್ದಿಲ್ಲ ಐಸಿರಿಲಿ ಯಾವತ್ತೂ. ನಾನು ನೋಡೋದ್ ಪ್ರಕಾರ ರೆಗ್ಯುಲರ್ ಆಗಿ ಬರ್ತಾ ಇದ್ದಾಗ ಒಂದೊಂದು ಸಲ ಒಂದೊಂದ್ ಥರ ಡಿಫ್ರೆಂಟ್ ಡಿಫ್ರೆಂಟ್ ಕಲೆಕ್ಷನ್ ಇರುತ್ತು.
ಹ್ಞೂ
ಇವಾಗ ನಂಗೆ ಎಲ್ಲೆಲ್ಲೋ ಹುಡುಕೊಂಡು ಇಡೀ ಕುಮಟಾಪೇಟೆ ಎಲ್ಲ ಹುಡುಕೊಂಡು ಆ ಕಲೆಕ್ಷನ್ ಬೇಕಾಗಿತ್ತು ನಂಗೆ, ಹೋ ಅದೊಂದು ಚೆನ್ನಾಗಿತ್ತು, ನಾ ಅಲ್ಲೆಲ್ಲಾರು ತಗೊಳಕ್ಕಾಗಿತ್ತು ಹೇಳುವಂತ ನಮ್ಮ ಮೈಂಡಿಗೆ ಬಂದ್ರೆ ಅದು ಎಲ್ಲೋ ತಗೊಳಕ್ಕಾಗಿತ್ತು ಹೇಳುವಂಥದ್ದು ಬೇಡ, ಐಸಿರಿಗೆ ಬಂದ್ಬಿಟ್ರೆ ನಮ್ಮ ಮೈಂಡಲ್ಲಿ ಇರುವಂಥದ್ದು ಅಲ್ಲಿ ಎದುರಿಗೆ ಕಾಣಿಸ್ತಿರ್ತು. ಅದು ಬಹಳ ಸ್ಯಾಟಿಸ್ಫೈಡ್ ಕೊಡ್ತು. ಅಂದ್ರೆ ನಾವು ಎಲ್ಲೆಲ್ಲೋ ಹೋಗಿ ಎಷ್ಟೋ ದುಡ್ಡು ಖರ್ಚು ಮಾಡ್ಕೊಂಡು ಈಗ ಸಪೋಸ್ ನಮ್ ಕುಮಟಾದಲ್ಲಿ ಸಿಕ್ಕಿದಿಲ್ಲ, ನಂಗೆ ಎಲ್ಲ ಹೊನ್ನಾವರ ತಗೊಳಕಾತು, ಇಲ್ಲ ಬೇರೆ ಕಡೆ ಹೋಗಿ ತಗೊಳಕಾತು, ಅಲ್ಲಿಗೆ ನಂಗೆ ಹೋಗಕ್ಕಾರೆ ನಂಗೆ ಖರ್ಚು ವೆಚ್ಚ ಬಿದ್ದೇ ಬೀಳ್ತು, ಅಫ್ಕೋರ್ಸ್ ನಮಗೆ ಬೀಳ್ತು.
ಹ್ಞೂ ಹ್ಞೂ
ಅಷ್ಟೆಲ್ಲ ಹೋಗಿ ದೂರ ತಕೊಂಬದ್ರ ಬದಲು ನಂಗೆ ಐಸಿರಿಗೆ ಬಂದು ತಕೊಂಡಾಗ ನಂಗೆ ಅಲ್ಲೆಲ್ಲ ಹೊರಗಡೆ ಎಲ್ಲ ಹುಡುಕ್ತಿದ್ದಿದ್ವಲ್ಲಿ, ನಂಗ ಅಯ್ಯೋ ಕಾಲ್ ಬುಡದಲ್ಲೇ ಇದ್ದಿತ್ತಲ್ಲಪ್ಪ, ಅಷ್ಟೆಲ್ಲ ದೂರ ಹುಡುಕ್ಬಿಟ್ವಲ್ಲಿ ಅಂತ ಅನ್ಸುವಂಥದ್ದು ಇದಾಗ್ತು.
ಹ್ಞೂ
ಎಂತಕಂದ್ರೆ ನಂಗೆ ಐಸಿರಿಲ್ಲ ಎಲ್ಲದೂ ಸಿಕ್ತು ಫಸ್ಟ್ ಆಫ್ ಆಲ್, ಎಲ್ಲ ವೆರೈಟಿನೂ.
ಓಕೆ, ನಾನು ಇನ್ನೊಂದು ಇನ್ನೊಂದು ಪ್ರಶ್ನೆ ಅಂದರೆ, ಇವತ್ತು ಆನ್ಲೈನ್ ಎಲ್ಲರೂ ಖರೀದಿ ಮಾಡ್ತಾ ಇರ್ತಾ, ಆನ್ಲೈನ್ ಖುಷಿ ಕೊಡ್ತಾ ಶಾಪಿಂಗು, ಐಸಿರಿಯಲ್ಲಿ ಶಾಪಿಂಗ್ ಖುಷಿ ಕೊಡ್ತಾ?
ಹ್ಮ್ ಆನ್ಲೈನ್ ಶಾಪಿಂಗ್ ಇಂತವ ನಂಗೆ ಐಸಿರಿ ಶಾಪಿಂಗ್ಗೆ ಖುಷಿ ಕೊಡ್ತು ಹೇಳೋದ್ರಲ್ಲಿ ಇಷ್ಟಪಡುತ್ತೆ.
ಹ್ಞೂ ಹ್ಞೂ
ಎಂತಕ್ಕೆ ಅಂತಂದ್ರೆ ಆನ್ಲೈನ್ ಅಲ್ಲಿ ನಂಗ ಯಾವುದೇ ಕಣ್ಣಲ್ಲಿ ಪರೋಕ್ಷವಾಗಿ ನೋಡಿರ್ತಿಲ್ಲ, ಹಾಗೆ ನಂಗೆ ಅದನ್ನ ಕ್ವಾಲಿಟಿ ಆಗ್ಲಿ ಅಥವಾ ಯಾವುದೇ ಒಂದು ಅದ್ರದ್ದು ಕಲರ್ ಆಗ್ಲಿ ರಾಶಿ ಡಿಫ್ರೆನ್ಸ್ ಬಪ್ಪುವಂತ ಚಾನ್ಸಸ್ ಇರ್ತು ಒಂದು. ಇನ್ನೊಂದು ಆನ್ಲೈನ್ ಶಾಪಿಂಗ್ ಅಂದ ತಕ್ಷಣ ಅದ್ರದ್ದು ಇದೇ ಬೇರೆ ಆಗ್ತು. ಅಂದ್ರೆ ನಂಗೆ ಶೋಕಿಗೇನೋ ಆನ್ಲೈನಿಂದ ನಂಗೆ ತರಿಸ್ತಿದ್ದ ಹೇಳ್ಕೊಂಡು ತರ್ಸ್ಕೊಳ್ಳವೇ ಬಿಟ್ರೆ ಅದರಿಂದ ಸ್ಯಾಟಿಸ್ಫೈಡ್ ಅಂತೂ ಖಂಡಿತ ಸಿಕ್ತಿಲ್ಲ. ಎಂತಕಂದ್ರೆ ನಂಗೆ ಅನ್ಕೊಂಡದ್ದೇ ಒಂದು, ಒಂದ್ಸಲ ಅದು ಬಪ್ಪುದೇ ಒಂದು, ಹಾ ಆತಪ್ಪ ಇಲ್ಲೆಲ್ಲ ಅನ್ಕೊಂಡಂಗೆ ಬಂಜು ಅನ್ಕೊಂಡ್ರು ಅದು ನಂಗೆ ದಿವಸ ರಾಶಿ ದಿವಸ ಇರ್ತಿಲ್ಲ. ಹೆಚ್ಚು ಅಂದ್ರೆ ಒಂದ್ ಎರಡ್ ತಿಂಗಳು ನಂಗೆ ಚೆನ್ನಾಗಿ ಅದನ್ನ ಯೂಸ್ ಮಾಡ್ಬಿಟ್ರೆ ಒಂದೇ ತಿಂಗಳಿಗೆ ಹೋಗಿರ್ತೋದು.
ಹ್ಞೂ
ಅಷ್ಟ್ ಬಿಟ್ರೆ ಇದರ್ ಹಂಗಲ್ಲ, ನಂಗಕ್ಕೆ ನೇರವಾಗಿ ಹೋಗಿರುತ್ತ, ತಗೊಂಡಿರುತ್ತ, ನಾವು ಕ್ವಾಲಿಟಿ ಬಗ್ಗೆ ಗೊತ್ತಿರುತ್ತು. ನಂಗೆ ಏನಾದ್ರು ಒಂಚೂರು ಹೆಚ್ಚು ಕಡಿಮೆ ಆದ್ರೆ ಹಿಂಗ ಆಯ್ತು ಅಲ್ಲಿ ಹೇಳ್ಕೊಂಡಂದ್ರೆ ಅದಕ್ಕೊಂದು ಉದಾಹರಣೆಗೆ ಮಾರ್ಗದರ್ಶನ ಕೊಡೋದು ಮತ್ತೆ ರೀಪ್ಲೇಸ್ಮೆಂಟ್ ಸಹ ಕೊಡೋದ್ರಾಗಿಂದ ಇದರಿಂದವ ನಂಗೆ ಅದು ಖುಷಿ ಕೊಡುತ್ತೆ.
ಹ್ಞೂ ಹ್ಞೂ
ಪರೋಕ್ಷವಾಗಿ ತಕೊಂಬೆ, ಪ್ರತ್ಯಕ್ಷವಾಗಿ ತಕೊಂಬೆ, ಸಾರಿ.
Thank you. ಏನು ಹಂಗಾರೆ ಐಸಿರಿ ಶಾಪಿಂಗ್ ಬಗ್ಗೆ ಕೊನೆಯ ಮಾತೆಂಥದ್ದು? ಹ್ಯಾಪಿ ಕಸ್ಟಮರಾ?
ಹ್ಯಾಪಿ ಕಸ್ಟಮರ್ ಅಲ್ಲ, ರಾಶಿ ಹ್ಯಾಪಿ ಕಸ್ಟಮರ್. ಮತ್ತೆ ನಾ ಹೇಳ್ತಿದ್ನಲ್ಲಿ ಹ್ಯಾಪಿ ಕಸ್ಟಮರ್ ಕೇಳುವಂತ ಪ್ರಸಂಗವೇ ಇಲ್ಲ. ಎಂತಕ್ಕೆಂದ್ರೆ ನಾ ಮೊದಲೇ ಹೇಳ್ದಂಗೆ ಇದು ನಂದು ಹೊಸ ಪರ್ಚೇಸಿಂಗ್ ಅಲ್ಲ. ಅಲ್ಲಿ ಹಳೆ ಐಸಿರಿ ಇರಕರು ಬಂದೆ, ಇಲ್ಲಿರಕರು ಬಂದೆ. ಹೇಳಿದ್ನಲ್ಲಿ ನಾನು ಒಂದು ಎಂಟು ಹತ್ತು ವರ್ಷದಿಂದ ನಾ ರೆಗ್ಯುಲರ್ ಕಸ್ಟಮರ್ ಹೇಳಿ. ಆ ಎಂಟತ್ತು ವರ್ಷ ಹೇಳುವಂಥದ್ದು ಒಂದ್ ಸಣ್ಣ ದಿನ ಅಲ್ಲ. ಅವಾಗಿಂದ ಇವಾಗಿನ ತನಕ ನಾನು ಅದೇ ಖುಷಿಲಿ ಅದೇ ಹ್ಯಾಪಿನೆಸ್ ಅಲ್ಲಿ ಬಂದು ಪರ್ಚೇಸ್ ಮಾಡ್ತಿದ್ದೆ ಅಂತಂದ್ರೆ ನಂಗೆ ಐಸಿರಿ ಸ್ಯಾಟಿಸ್ಫೈಡ್ ಕೊಟ್ಟಿದ್ದು ಕ್ವಾಲಿಟಿ ಆಗಿರ್ಲಕ್ಕೂ ಬೆಲೆ ಆಗಿರ್ಲಕ್ಕೂ, ಮತ್ತೆ ಎಲ್ಲೆಲ್ಲೋ ಏನೇನೋ ತಗೊಳ್ಗಳು ಅನ್ಕೊಂಡದೆಲ್ಲ ಒಂದೇ ಕಡೆ ಸಿಕ್ಕೋದ್ರಿಂದವ ಎಲ್ಲಾ ಕಡೆ ಓಡಾಡುವಂತ ನೆಸೆಸಿಟಿನೂ ಇರ್ತಿಲ್ಲ, ಆಮೇಲೆ ತಲೆ ಬಿಸಿ ಮಾಡ್ಕೊಂಬ ಕೆಲ್ಸ ಕೆಲ್ಸನೂ ಇರ್ತಿಲ್ಲ. ಹಂಗಾಗಿ ಇಲ್ಲಿ ಏನೇ ಫಿಕ್ಸ್ ಆಗೋದು.
Thank you.
ನೋಡಿದ್ರಲ್ಲ, ಇದು ನಮ್ಮ isiri ladies ಸೆಂಟರ್ Kumta. ನಿಮ್ಮ ಪ್ರಶ್ನೆಗಳನ್ನು ಕಮೆಂಟ್ ಮೂಲಕ ನಮಗೆ ಕೇಳಬಹುದು ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ಕಂತುಗಳಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ.